ನಾವು ಜಿಲ್ಲಾ ಘಟಕವನ್ನು 2022 ಆಗಸ್ಟ್ರಿಂದ ಪ್ರಾರಂಭಿಸಿದೆವು. ನಂತರದಲ್ಲಿ ತಾಲೂಕು ಘಟಕವನ್ನು ಪ್ರಾರಂಭಿಸ್ತಾ ಬಂದೆವು. ಈಗ ನಮ್ಮ ತಾಲೂಕು ಘಟಕಗಳು ಎಲ್ಲ ಕಡೆ ಸ್ಥಾಪನೆಯಾಗಿದೆ. ಹಾಗೆ ಸ್ಥಳೀಯವಾಗಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ಅದರಲ್ಲೂ ವಿಕಲಚೇತನ ಮಕ್ಕಳಿಗೆ ಸಹಾಯ ಮಾಡ್ತಾ ಬಂದಿದೆ. ಈ ಜಿಲ್ಲಾ ಘಟಕವನ್ನು ಉದ್ಘಾಟನೆಯನ್ನು ಇಟ್ಕೊಂಡಿದ್ದೇವೆ. ಅದು 18/2/2024 ರವಿವಾರ, ಸಮಯ 10:40ರಿಂದ 4 ಗಂಟೆವರೆಗೆ. ಸ್ಥಳ ಜನತಾ ವಿದ್ಯಾಲಯ, ಮುರುಡೇಶ್ವರ. ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಗಂಗೂಬಾಯಿ ರಮೇಶ್ ಮಾನ್ಕರ್ ಜಿಲ್ಲಾಧಿಕಾರಿಯನ್ನು ಕರೆದಿದ್ದೇವೆ. ಹಾಗೆ ಅವರ ಜೊತೆಗೆ ಜಿಲ್ಲಾ ನಿವೃತ್ತ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಕೋಶ ಉತ್ತರ ಕನ್ನಡ ಇವರನ್ನು ಕರೆದಿದ್ದೇವೆ.